ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H K flat ಏನು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂತಹ one B H K flat. ಇಲ್ಲಿ ಸಾಕಷ್ಟು ಜನ ಕ್ಯಾನ್ಸಲ್ ಮಾಡ್ತೀವಿ ಸರ್, ಹಣ ಬರುತ್ತಾ ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ಇನ್ನವರು ಕೆಲವರು ನಾವು ಕ್ಯಾನ್ಸಲ್ ಮಾಡಿದ್ದೀವಿ, ಹಣ ಯಾವಾಗ ಬರುತ್ತೆ ಸರ್, ನಾವು ಕ್ಯಾನ್ಸಲ್ ಮಾಡಿಬಿಟ್ಟಿದ್ವಿ ಅಲ್ಲೇ, ಬಟ್ ಇನ್ನೂ ಹಣ ಬಂದಿಲ್ಲ, ಎರಡು ತಿಂಗಳಾಯಿತು, ಯಾವಾಗ ಬರುತ್ತೆ ಅಂತಲೂ ಸಹ ಇಲ್ಲಿ ಸಾಕಷ್ಟು ಜನ ಕೇಳಿದ್ದಾರೆ. ಇದ್ರ ಬಗ್ಗೆ ಒಂದು ಸ್ವಲ್ಪ ನಿಮಗೆ ನಾನು ಮಾಹಿತಿ ಕೊಡ್ತೀನಿ. ನೋಡಿ, ಒಂದು ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಅಡಿಯಲ್ಲಿ one B H K flat ತಗೊಂಡಂಥ ಫಲಾನುಭವಿಗಳು ಏನಿದಾವೋ ಅವರು ಇತ್ತೀಚಿನ ಬೇಜಾರಾಗಿರ್ಬೋದು. ಯಾಕೆಂದರೆ ಒಂದೊಂದು ಕಡೆ ಕೆಲಸನೇ ನಡೀತಾ ಇಲ್ಲ. ಮೂರು ವರ್ಷ ಆದರೂ, ನಾಲ್ಕು ವರ್ಷ ಆದರೂ ಇತ್ತ ಸರ್ಕಾರದವರು ಸಹ ಗಮನ ತಾಣ್ತಾ ಇಲ್ಲ. ಆ, ಏನು one B H K flat ಬಗ್ಗೆ ಆ, ಅಲ್ಲಲ್ಲೇ ನಿಂತುಬಿಟ್ಟಿವೆ. ಗಾಣಿಗಳ್ಳಿ ಆಗಿರ್ಬೋದು, ಗೋವಿಂದಪುರ ಆಗಿರ್ಬೋದು, ಬಿಳಿ ಜಾಜಿ ಆಗಿರ್ಬೋದು, ಕ್ಯಾಸನಹಳ್ಳಿ ಆಗಿರ್ಬೋದು, ಮುದ್ದಾಯಿಪಾಳ್ಯ ಆಗಿರ್ಬೋದು, ಆ, ಇನ್ನೂ ಸಾಕಷ್ಟು ಕಡೆ ಕೆಲಸಗಳು ಸ್ಟಾಪ್ ಆಗಿದ್ದಾವೆ. ಅಲ್ಲಿ ಯಾವ ಶುರು ಮಾಡ್ತಾರೆ ಅಂತಲೇ ಹೇಳೋಕ್ಕಾಗಲ್ಲ. ಆ ಥರ ಪೊಸಿಷನಲ್ಲಿ ಇದ್ದಾಗ ಆ, ಇತ್ತ ಜನಗಳು ಫಲಾನುಭವಿಗಳು ಎದುರ್ಕೊಂಡು ಆ, ಸ್ವಲ್ಪ ಜನ Flat ಕ್ಯಾನ್ಸಲ್ ಮಾಡ್ತೀವಿ, ನಮಗೆ ಒಂದು ಸ್ವಲ್ಪ ಅಮೌಂಟ್ ಸಿಗುತ್ತಾ ಅಂತ ಕೇಳ್ತಾರೆ. ಯಾಕೆಂದರೆ ಸಾಲ ಸೋಲ ಮಾಡಿರ್ತಾರೆ. ಒಂದು ಲಕ್ಷ ರೂಪಾಯಿ ಹಿಂದೆ ಸ- ಕಟ್ಟಿತ್ತು ಒಂದು ಲಕ್ಷ ರೂಪಾಯಿ. ಅವರು ಒಬ್ಬರು ತಿಳಿಸ್ತಾ ಇದ್ದರು, ಒಂದು ಲಕ್ಷ ರೂಪಾಯಿ ನಾವು ಬಡ್ಡಿಗೆ ತಂದು ಆ, ಮನೆ ಸಿಗುತ್ತೆ ಅಂತ ನಾವು ಕಟ್ಟಿದ್ವಿ. ಈಗ ನಮಗೆ ಬಡ್ಡಿನೂ ಸಹ ಇನ್ನೂ ತೀರಿಲ್ಲ, ಬಟ್ ನಮಗೆ ಸರ್ಕಾರದವರು ಮನೆ ಕೊಡ್ತಿಲ್ಲ ಅಂತಲೂ ಸಹ ತಿಳಿಸ್ತಾ ಇದ್ದಾರೆ. ನೋಡಿ, ಒಂದು ಲಕ್ಷ ರೂಪಾಯಿ ಕಟ್ಟಬೇಕು, ಹೊಂದಿಸ್ಬೇಕು, ಬಡವರು ಅಂದರೆ ಎಷ್ಟು ಕಷ್ಟ ಇರುತ್ತೆ. ಈ ಥರ ಬೇಗ ರೆಡಿ ಮಾಡಿಸಿ ಒಂದು ಸ್ವಲ್ಪ ಬ್ಯಾಂಕ್ ಲೋನ್ ಆದರೂ ಮಾಡಿಸ್ಕೊಡ್ಬೋದು ಸರ್ಕಾರದವರು. ಇದಕ್ಕೂ ಸಹ ಇಲ್ಲ, ರೆಡಿ ಆಗಿರ್ತವಕ್ಕೆಲ್ಲ ಬ್ಯಾಂಕ್ ಲೋನ್ ಮಾಡಿಸ್ತಾ ಇದ್ದಾರೆ, ಇಲ್ಲ ಅಂತ ನಾವು ಹೇಳಲ್ಲ. ಆದರೆ ಮೂರು ವರ್ಷ, ಎರಡು ವರ್ಷದಿಂದ ಸ್ಟಾಪ್ ಆಗಿರೋಂಥವು ಆದಷ್ಟು ಚುರುಕುಗೊಳಿಸಿ ಸರ್ಕಾರದವರು ಬ್ಯಾಂಕ್ ಲೋನ್ ಮಾಡಿಸ್ಬಿಟ್ಟು ಅವ್ರಿಗೆ ಫ್ಲ್ಯಾಟ್ಗಳು ಕೊಡ್ಬೋದು. ಇತ್ತ ಕೆಲಸ ಶುರುವಾಗಬೇಕು. ಕೆಲಸ ಶುರು ಆದಮೇಲೆ ನಂತರ ಒಂದು ಏಯ್ಟಿ ಪರ್ಸೆಂಟ್ ಆದರೂ ಇಲ್ಲಿ ಜನಗಳು ಬ್ಯಾಂಕ್ ಲೋನ್ ಮಾಡಿಸ್ಕೋಬೋದು. ಇಲ್ಲ ಸುಮ್ಮನೆ ನಿಂತಿರೋಕ್ಕೆ ಲೋನ್ ಮಾಡಿಸ್ಕೊಂಡ್ರೆ ತಿರ್ಗಾ ಅವರು ಲೋನ್ ಕಟ್ಕೊಂಡು ಹೋಗ್ಬೇಕು, ಅಲ್ಲಿ ರೆಡಿ ಆಗೋ ತನಕ ಕಾಯಬೇಕು. ಆ ಥರದ್ದು ಸಹ ಪರಿಸ್ಥಿತಿ ಇರುತ್ತೆ. ಇದು ಸರ್ಕಾರ ಚಿಂತನೆ ಮಾಡಬೇಕು. ವಸತಿ ಸಚಿವರು ತಿಳಿಸ್ತಾ ಇದ್ದಾರೆ, ನಾವು ಇಪ್ಪತ್ತಾರನೇ ಇಸ್ವಿಯೊಳಗೆ ಎಲ್ಲ ಕ್ಲೋಸ್ ಮಾಡಿಕೊಡ್ತೀವಿ ಅಂತ ಹೇಳ್ತಾನೆ ಇದ್ದಾರೆ. ಸಾ ಇದು. ಫ್ರೆಂಡ್, ಇದು ಸದ್ಯಕ್ಕೆ ನಿಮಗೆ ತಿಳಿಸ್ತಾ ಇರೋದು Flat ಬಗ್ಗೆ, ಕ್ಯಾನ್ಸಲ್ ಮಾಡಿರೋಂಥ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ. ನೋಡಿ, one B H Flat ಬಗ್ಗೆ ಕ್ಯಾನ್ಸಲ್ ಮಾಡಿರೋ ಅಂಥವ್ರು ಹಣ ವೆಯ್ಟ್ ಮಾಡಬೇಕಾಗುತ್ತೆ. ಯಾಕೆಂದರೆ ಮೂರು ತಿಂಗಳಾಗ್ಬೋದು, ನಾಲ್ಕು ತಿಂಗಳಾದ್ರು, ಐದು ತಿಂಗಳಾಗ್ಬೋದು, ಇದು ಗ್ಯಾರಂಟಿ ಹೇಳೋಕ್ಕಾಗಲ್ಲ. ಹಣ ಸಿಗುತ್ತೆ ಇಷ್ಟೇ ದಿನ ಅಂತ ಕನ್ಫರ್ಮಾಗಿ ತಿಳ್ಸೋಕ್ಕಾಗಲ್ಲ. ದಯವಿಟ್ಟು ಯಾರಾರ ಕ್ಯಾನ್ಸಲ್ ಮಾಡಿ ಹಣ ಪಡ್ಕೊಂಡಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ ನಮಗೆ ಇಷ್ಟು ತಿಂಗಳಲ್ಲಿ ಹಣ ಬಂದಿದೆ ಅಂತ. ಯಾಕೆಂದರೆ ನಾಲ್ಕು ಜನಕ್ಕೆ ಇದು ಉಪಯೋಗ ಆಗುತ್ತೆ, ಯಾವ ದಿನಕ್ಕೆ ಬಂದಿರುತ್ತೆ ಅಂತ. ಹಾಗಾಗಿ ನಮ್ಮ ಪ್ರಕಾರ ಅವ್ರು ತಿಳಿಸೋದು ಮೂರು ತಿಂಗಳು ನಾಲ್ಕು ತಿಂಗಳು ಒಳಗಡೆ ಅಂತ ಹೇಳ್ತಾರೆ. ಬಟ್ ಎಷ್ಟು ತಿಂಗಳಾಗುತ್ತೋ ಅದು ಕನ್ಫರ್ಮಾಗಿ ಹೇಳೋಕ್ಕಾಗಲ್ಲ. ಹಾಗಾಗಿ ನೀವು ಹಣ ಕ್ಯಾನ್ಸಲ್ ಮಾಡಿರೋ, ವೆಯ್ಟ್ ಮಾಡಿರೋರು ಸ್ವಲ್ಪ ಕಾಯಬೇಕಾಗುತ್ತೆ. ಒಟ್ಟು ಹಣ ಸಿಕ್ಕೇ ಸಿಗುತ್ತೆ ಅಂತಲೇ ತಿಳಿಸ್ಬೋದು. ಬಟ್ ಈಗ ಈ ಕ್ಯಾನ್ಸಲ್ ಮಾಡಿರೋದು ನಿಮಗೆ ಹೇಳೋದಿಷ್ಟೇ, ನೀವು ಫ್ಲ್ಯಾಟ್ಗಳು ಕ್ಯಾನ್ಸಲ್ ಇಷ್ಟು ದಿನ ವೆಯ್ಟ್ ಮಾಡಿದ್ದೀರಾ, ಸ್ವಲ್ಪ ವೆಯ್ಟ್ ಮಾಡಿ. ಇಲ್ಲ ನಾವು ಕ್ಯಾನ್ಸಲ್ ಮಾಡ್ತೀವಿ ಅಂದರೆ ನೀವು ಹೋಗಿ ನಿಮ್ಮ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಹೋಗಿ ತಾತ್ಕಾಲಿಕ ಹಂಚಿಕೆ ಪತ್ರ ಮತ್ತು ನೀವು ಅರ್ಜಿ ಸಲ್ಲಿಸಿರ್ತೀರಲ್ಲ ಅರ್ಜಿ ಸಲ್ಲಿಕೆ ಪತ್ರ ಮತ್ತು ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕು ಮೊಬೈಲ್ಗೆ ಅಟ್ಯಾಚ್ ಆಗಿರಬೇಕು, ಬ್ಯಾಂಕ್ ಲಿಂಕ್ ಆಗಿರಬೇಕು, ಆ ಥರ ಮೊಬೈಲ್ ನಂಬರೆಲ್ಲ ಜೆರಾಕ್ಸ್ ಒಂದು ಅಪ್ಲಿಕೇಶನ್ ಬರ್ಕೊಡ್ಬೇಕು. ನಾನು ಇಂಥ ಜಾಗದಲ್ಲಿ ಬಿ ಎಚ್ ಎ ಫ್ಲಾಟ್ ತಗೊಂಡಿದ್ದೀನಿ, ಇಷ್ಟೇ ಫ್ಲೋರಲ್ಲಿ, ಈ ಫ್ಲಾಟು ನನಗೆ ಕಾರಣಾಂತರದಿಂದ ನಾನು ಫ್ಲಾಟ್ ಕ್ಯಾನ್ಸಲ್ ಮಾಡ್ತಾಯಿದ್ದೀನಿ ಅಂತ ಅರ್ಜಿ ಸಲ್ಲಿಸಿ ಅವರಿಗೆ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಕೊಡಬೇಕಾಗುತ್ತೆ. ನೀವು ಕೊಟ್ಟ ನಂತರ ಅವರು ಅಪ್ಸೆಟ್ ಮಾಡ್ಕೊಂಡು ಅವರು ಕಳಿಸ್ಕೊಡ್ತಾರೆ, ವಿಧಾನಸೌಧ ಹತ್ರ ಕಳಿಸ್ಕೊಡ್ತಾರೆ. ಸರ್ಕಾರದವರು ಎಲ್ಲ ನೋಡಿ ವೆರಿಫೈ ಮಾಡಿ ನಂತರ ನಿಮ್ಮ ಅಕೌಂಟ್ಗೆ ಹಣ ಬರುತ್ತೆ. ಬಟ್ ಯಾವ ಮೂರು ತಿಂಗಳು ಅಂತ ಅಲ್ಲಿ ತಿಳಿಸ್ತಾರೆ. ನೀವು ಹೋದಾಗ ಮೂರು ತಿಂಗಳು ಅಂತ ಅದು ಲೇಟ್ ಆಗುತ್ತೆ. ನೋಡಿ, ನಿಮ್ಗೆ ಯಾರಾರ ಬಂದಿದೆ ಕ್ಯಾನ್ಸಲ್ ಮಾಡಿ ಅಮೌಂಟ್ ಬಂದಿದೆ, ದಯವಿಟ್ಟು ಯಾವ ತಿಂಗಳಲ್ಲಿ ಕ್ಯಾನ್ಸಲ್ ಲೆಟ್ರ್ ಬರೆದಿದ್ರು, ಎಷ್ಟು ತಿಂಗಳಿಗೆ ಹಣ ಬಂದಿದೆ ಅಂತ ಕಮೆಂಟ್ ಮುಖಾಂತರ ನೀವು ತಿಳಿಸಿ. ಅದು ನಾಲ್ಕು ಜನಕ್ಕೆ ನಾನು ಅಪ್ಲೋಡ್ ಮಾಡಿದ್ರೆ ಅದು ಅವ್ರಿಗೆ ಈಸಿ ಆಗುತ್ತೆ. ಯಾಕಪ್ಪ ಅಂದರೆ ಇಲ್ಲಿ ಬೇಜಾರಾಗ್ತಿರುತ್ತೆ ಸಾಕಷ್ಟು. ಇದು ಇಂಥ ಕಡೆ ಅಂತಲ್ಲ, ಒಂದು ಲಕ್ಷ ವಸತಿ ಯೋಜನೆ ಕಡೆ ಆಲ್ಮೋಸ್ಟ್ ಒಂದು ಮೂವತ್ತು ಪರ್ಸೆಂಟನ್ನು ಹತ್ತತ್ರ ಪೂರ್ಣಗೊಂಡು ಚೂರು ಬ್ಯಾಂಕ್ ಲೋನ್ ಮಾಡಿದ್ದಾರೆ. ಇನ್ನು ಎಪ್ಪತ್ತು ಪರ್ಸೆಂಟಷ್ಟು ಎಲ್ಲ ಸ್ಟಾಪ್ಗಳಾಗಿದೆ, ಅಲ್ಲಲ್ಲಲ್ಲ ಸ್ಟಾಪ್ ಆಗಿದೆ. ಕೆಲವು ಕಡೆ ಕೆಲಸ ನಡೀತಿದೆ, ಸಾಧಾರಣವಾಗಿ ನಡೀತಾ ಇರುತ್ತೆ. ಹಾಗಾಗಿ ಫಲಾನುಭವಿಗಳು ಒಂದು ಸ್ವಲ್ಪ ಬೇಜಾರು ಮಾಡ್ಕೊಂಡಿರ್ತಾರೆ. ಫ್ಲ್ಯಾಟ್ಗಳು ದುಡ್ಡು ಇಂಥ ಫ್ಲ್ಯಾಟ್ ಇಲ್ಲ, ದುಡ್ಡು ಇಲ್ಲ, ಇಂಟ್ರೆಸ್ಟ್ ಕಟ್ಟಬೇಕಲ್ಲ ಅನ್ನೋ ವ್ಯವಸ್ಥೆ ಇರ್ತಾರೆ. ಹಾಗಾಗಿ ನೀವು ಬೇಜಾರು ಮಾಡಿ ಕೇಳಿರ್ತಾರೆ. ಬಟ್ ಇದು ತಿಳಿಸೋದಿಷ್ಟೇ, ಒಂದು ನಿಗದಿತವಾದ ತಿಂಗಳು ಇಲ್ಲ, ಅರ್ಜಿ ಬರ್ಕೊಟ್ಟ ನಂತರ ನಾಲ್ಕು ತಿಂಗಳಾಗ್ಬೋದು, ಐದು ತಿಂಗಳಾಗ್ಬೋದು, ಹತ್ತು ತಿಂಗಳಾಗ್ಬೋದು, ಹಣ ನಿಮಗೆ ಸಂದಾಯ ಆಗುತ್ತೆ. ದಿನಾಂಕ ಫಿಕ್ಸಿ ಹೇಳೋಕ್ಕಾಗಲ್ಲ ಅಂತ ನಾನು ತಿಳಿಸ್ತೀನಿ. ಚೆನ್ನಾಗಿ one B H K flat ಸಾಕಷ್ಟು ಜನ ಹೇಳ್ತಾ ಇದ್ದಾರೆ ವೀಡಿಯೋಗಳು ಮಾಡಿ ಅಂತ. ನಾನು ಸಾಧಾರಣ ನಾನಾ ಕಾರಣಗಳಂತ ನಾನು ವಿಡಿಯೋ ಮಾಡ್ತಾಯಿಲ್ಲ ಇತ್ತೀಚೆಗೆ ಜಾಸ್ತಿ.
ನೀವು ಕಮೆಂಟಲ್ಲಿ ಕೇಳಿದಾಗ ನಾನು ಈ ಥರ ನಿಮಗೆ ವಿಷಯ ತಿಳಿಸಿದ್ದೀನಿ. One B H K flat ಏನು ಗಾಂಧಿ ವಸತಿ ನಿಗಮದಿಂದ ಸಾಕಷ್ಟು ಜನ ಇಲ್ಲಿ ಕಾಣ್ತಾ ಇದ್ದಾರೆ. ಈಗಲೂ ಸಹ ಕೇಳ್ತಾ ಇದ್ದಾರೆ, ನಾನು one B H K flat ನಾವು ತೊಗೊಬೇಕು, ಅರ್ಜಿ ಸಲ್ಲಿಸೋಕ್ಕೆ ದಯವಿಟ್ಟು ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ. ಹಾಗಾಗಿ ನಾನು ಸಹ ಸಾಕಷ್ಟು ವಿಷಯ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ ಇದ್ರ ಬಗ್ಗೆ, ಯಾವ ಥರ ಕಾಣಬೇಕು, ಎಷ್ಟು ಅಮೌಂಟ್ ಕಟ್ಟಬೇಕು, ಎಷ್ಟು ಈಗ ಹೊಸ ದರ ಎಷ್ಟಿದೆ, ಕಂಪ್ಲೀಟಾಗಿ ಅಲ್ಲೆಲ್ಲ ನಾನು ವಿವರಿಸಿದ್ದೀನಿ. ನೀವು ಫ್ಲ್ಯಾಟು ಕ್ಯಾನ್ಸಲ್ ಮಾಡೋಕ್ಕೆ ಮೂರು ವರ್ಷದಿಂದ ಕಾಯ್ತಿರ್ತೀರ. ಈಗ ನಾವು ಹೊಸ ಕ್ಯಾನ್ಸಲ್ ಮಾಡಬೇಕು ಅಂತ ನೀವು ಕೇಳ್ತೀರ. ನೀವು ಕ್ಯಾನ್ಸಲ್ ಮಾಡೋಕ್ಕೆ ಹೋದರೂ ನಾ ಐದಾರು ತಿಂಗಳು ಹಣ ಯಾವ ಟೈಮಲ್ಲಿ ಬರುತ್ತೆ ಅಂತಲೇ ಹೇಳೋಲ್ಲ. ಹಾಗಾಗಿ ವೆಯ್ಟ್ ಮಾಡಬೇಕಾಗುತ್ತೆ, ಸ್ವಲ್ಪ ವೆಯ್ಟ್ ಮಾಡಬೇಕು. ಸರ್ಕಾರ ಕೊಟ್ಟಾಗಲೇ ನಾವು ಕಾಯಬೇಕು. ಯಾಕೆ ಈ ಸರ್ಕಾರ ಹತ್ರ ಹಣ ಇಲ್ಲ ಅನಿಸುತ್ತೆ. ಎಲ್ಲ ಗ್ಯಾರಂಟಿ ಯೋಜನೆಗೆ ಸರ್ಕಾರ ಹಣ ಹಾಕ್ತಾಯಿದೆ. ಹಾಗಾಗಿ ಇಲ್ಲಿ ಸರ್ಕಾರ ಹಣ ಇಲ್ಲ, ಅವರು ಹೊಂದಿಸ್ಬೇಕು. ನಮಗೆ ಈಗ ತೊಂದರೆ ಆಗ್ತಾಯಿದೆ ಅಷ್ಟೇ. ಈಗ ಏನು ಒಂದು ಬಿ ಎಚ್ ಎ ಫ್ಲ್ಯಾಟ್ ತಗೊಂಡವ್ರಿಗೆ ತೊಂದರೆ ಆಗ್ತಾಯಿದೆ. ಸದ್ಯಕ್ಕೆ ಪೂರ್ಣಗೊಳಿಸ್ತೀವಿ ಅಂತ ಭರವಸೆ ಕೊಡ್ತಾ ಇದ್ದಾರೆ. ಅಲ್ಲಿ ಇನ್ನೂ ಆ ಕಡೆ ಹೋದಾಗ ಗಾಣಿಗಳ್ಳಿ ಹತ್ತತ್ರ ಮುದೈಪಾಳ್ಯ ಎಲ್ಲ ಇನ್ನೇನು ಕೊಡ್ತೀವಿ ಅಂತ ತಿಳಿಸಿದ್ರು. ಅಲ್ಲಿ ಹೋದ್ರೆ ಕೆಲಸ ನಡೀತಾ ಇಲ್ಲ. ಒಂದು ಹೋದಾಗೆಲ್ಲ ಒಂದು ಆರು ತಿಂಗಳು ಒಂಬತ್ತು ತಿಂಗಳು ಅಂತ ಹೇಳ್ತಾರೆ ಅಷ್ಟೇ. ಬಟ್ ಅಲ್ಲಿ ನೋಡಿ ಕೆಲಸ ನೋಡಿದ್ರೆ ಒಂಥರ ಅಲ್ಲೇ ಬೇಜಾರಾಗುತ್ತೆ. ಏನಪ್ಪ ಇನ್ನೂ ಕೆಲಸ ನಡೀತಾಯಿಲ್ಲ, ಯಾವಾಗ ಕೊಡ್ತಾರೆ ಅನ್ನೋ ಫಲಾನುಭವಿಗಳು ಎಲ್ಲ ಬೇಜಾರು ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತಲೇ ತಿಳಿಸ್ಬೋದು. ಫ್ರೆಂಡ್, ಇಷ್ಟು ನಾನು ನಿಮಗೆ ವಿಷಯ ತಿಳಿಸ್ತೀನಿ. ಒನ್ ಬಿ ಎಚ್ ಎ ಫ್ಲ್ಯಾಟ್ದು ಸಾಕಷ್ಟು ಇಲ್ಲೇ ಅಂತಲ್ಲ, ಎಲ್ಲ ಕಡೆಯೂ ಆಲ್ಮೋಸ್ಟ್ ಎಲ್ಲ ನಿಂತಿದ್ದಾವೆ. One B H A flat ಬೇಜಾರಾಗಿ ಕ್ಯಾನ್ಸಲ್ ಮಾಡೋಕ್ಕೆ ಇಲ್ಲಿ ಫಲಾನುಭವಿಗಳು ಕೇಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನೋಡಿ, ನಿಮಗೆ one B H A flat ಮತ್ತು two B H A flat ಬಗ್ಗೆಯೂ ಸಹ ಕೇಳ್ತಾ ಇದ್ರಿ. ಇನ್ನು two B H A flat ಬಗ್ಗೆ ನಮಗೆ ಬುಕ್ ಮಾಡೋಕ್ಕೆ ಹೋಗ್ತಾ ಆಗ್ತಾಯಿಲ್ಲ ಸರ್, ಇದೇನು ಸಮಾಚಾರ ಅಂತ. ಅದನ್ನು ಇನ್ನೊಂದು ಸರಿ ಹೇಳ್ತೀನಿ. Two B H K flat ನಿಮಗೆ ಆಕ್ಷನ್ ತಗೊಂಡಿದ್ದಾರೆ, ಅಂದರೆ ಲಾಟ್ರಿ ಮುಖಾಂತರ ನಾವು ಹರಾಜು ಏನು ಹರಾಜು ಬಿಡ್ತಾಯಿದ್ದೀವಿ. ಹಾಗಾಗಿ ಇನ್ನು ಸರ್ಕಾರ ಯಾವುದೇ ರೀತಿ ಮಾಹಿತಿ ಕೊಟ್ಟಿಲ್ಲ. ಮಾಹಿತಿ ಕೊಟ್ಟಾಗ ಖಂಡಿತವಾಗಿ ಯಾವ ಡೇಟಲ್ಲಿ ಹರಾಜು ಬಿಡ್ತಾರೆ ಅಂತ ಹೇಳ್ತೀವಿ ಅಂತ ಇಲ್ಲಿ ತಿಳಿಸಿದೆ. ಫ್ರೆಂಡ್, ಇಷ್ಟು ನಿಮಗೆ ತಿಳಿಸ್ಕೊಡ್ತೀನಿ. One B H K flat ಏನು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂತಹ one B H K flat ಇದು ಕ್ಯಾನ್ಸಲ್ ಮಾಡೋ ಬಗ್ಗೆ ನಿಮಗೆ ವಿಷಯ ತಿಳಿತು ಅಂದ್ಕೊಂಡಿದ್ದೀನಿ. ಆದಷ್ಟು ನಾನು ನಿಮಗೆ ವಿಷಯ ಏನೇ ಒಂದು ಡೌಟ್ಸ್ ಇದ್ದರೂ ನಿಮಗೆ ವಿಷಯ ತಿಳಿಸ್ಕೊಂಡು ಬರ್ತಾಯಿದ್ದೀನಿ. ಆಲ್ಮೋಸ್ಟು ನಿಮಗೆ ಒಂದು ನಾಲ್ಕೈದು ವರ್ಷದಿಂದನೂ ಸಹ ಇದು ನಿಮಗೆ ತಿಳಿಸ್ಕೊಂಡು ಬರ್ತಾಯಿದ್ದೀನಿ. ವಿಡಿಯೋ ಸಮೇತನೇ ನಿಮಗೆ ತಿಳಿಸ್ತಾ ಇದ್ದೀನಿ. ಸಾಕಷ್ಟು ಜನ ಇಲ್ಲಿ One B H K flat ಬಗ್ಗೆನೂ ತಗೊಂಡಿದ್ದಾರೆ. ನಮ್ಮ ವೀಡಿಯೋ ನೋಡಿ ಸಾಕಷ್ಟು ಜನ ಅಲ್ಲಿ ತಗೊಂಡಿದ್ದಾರೆ ಒನ್ ಬಿ ಎಚ್ ಕೆ ಫ್ಲ್ಯಾಟ್ಗಳು. ಇನ್ನು ಏನಪ್ಪ ಅಂದರೆ, ಇಲ್ಲಿ ಸರ್ಕಾರದವರು ಆದಷ್ಟು ಚುರುಕುಗೊಳಿಸ್ತಾ ಇಲ್ಲ. ಇಲ್ಲಿ ಸರ್ಕಾರ ಆದಷ್ಟು ಚುರುಕುಗೊಳಿಸ್ಬೇಕು, ಎಲ್ಲ ಫಲಾನುಭವಿಗಳಿಗೆ ಕೊಡಬೇಕು ಅಂತ ನಾವು ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇರ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಸೇವ್ ಮಾಡ್ಕೊಂಡು. ಈಗ ಕ್ಯಾನ್ಸಲ್ ಆಗುವ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. ಇದು ಯಾವ ರೀತಿ ಕ್ಯಾನ್ಸಲ್ ಮಾಡ್ಬೋದು, ಖಂಡಿತವಾಗಿ ಇಲ್ಲ ಅಂತಲ್ಲ. ನೀವು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಹೋಗಬೇಕಾಗುತ್ತೆ. ಯಾವುದೇ ರೀತಿ ಇಲ್ಲಿ ಆನ್ಲೈನ್ ಅಪ್ಲಿಕೇಶನ್ನಲ್ಲಿ ಕ್ಯಾನ್ಸಲ್ ಆಗೋಲ್ಲ. ನಿಗಮಕ್ಕೆ ಹೋಗಿ ನೇರವಾಗಿ ಆಫ್ಲೈನಲ್ಲಿ ನೀವು ಅರ್ಜಿ ಕೊಡಬೇಕಾಗುತ್ತೆ ಅಂತ ನಾನು ತಿಳಿಸ್ತೀನಿ. ನಮಸ್ಕಾರ.